ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ರತ್ನಾಕರ ದೌತಪತಿ ಹಿಮಾಲಯ ಕೀರ್ತಿನ ಬ್ರಹ್ಮ ರಾಜರ್ಷಿ ರತ್ನಾಣ ವಂದೇ ಭಾರತ ಮಾತೆ. ಇವತ್ತಿನ ದಿನ ಲಿಂಗೈಕ್ಯ ಶ್ರೀ ರೇವಣಸಿದ್ದೇಶ್ವರ ಮಹಾಸ್ವಾಮಿ ಜಾತ್ರೆ ನಿಮಿತ್ತವಾಗಿ ಶ್ರೀ ಮಕ್ತಂಪುರ್ ಗದಿ ಮಠದಲ್ಲಿ ಬೆಳಗಿನ ಜಾವ ಷಟ್ಸ್ಥಳ ಧ್ವಜಾರೋಹಣ ಕಾರ್ಯಕ್ರಮ ನೆರವೇರಿಸಲಾಗಿದೆ. ಅಧ್ಯಕ್ಷತೆಯನ್ನು ವಹಿಸಿರುವಂತ ನಮ್ಮವರಾಗಿಂತ ಪರಮ ಪೂಜ್ಯ ಶಿವಾನಂದ ಮಹಾಸ್ವಾಮಿ ಕೂಡ ಶರಣ ಸಮರ್ಪಿಸಿ, ಶ್ರೀಮಠದ ಒಡೆಯರಾಗಿರುವಂತ ಆತ್ಮೀಯರು ಶ್ರೀ ಮಣಿಪುರ ಚರ್ಲಿಂಗ ಮಹಾಸ್ವಾಮಿಗಳು ಕೂಡ ಶರಣ ಸಮರ್ಪಿಸಿ, ಅದರಂತೆ ಇವತ್ತಿನ ಬೆಳಗಿನ ಜಾವ 8 ಗಂಟೆ ಷಟ್ಸ್ಥಳ ಧ್ವಜಾರೋಹಣ ಶ್ರೀಮಠದಲ್ಲಿ ನೆರವೇರಿಸಲಾಗಿದೆ. ಪ್ರತಿನಿತ್ಯ 13 ದಿನಗಳ ಪರ್ಯಂತರವಾಗಿ ಲಿಂಗೈಕ್ಯ ಹಾನಗಲ ಗುರು ಕುಮಾರ ಶಿವಗಳ ಒಂದು ಮಹಾಪುರಾಣವನ್ನ ಶ್ರೀಮಠದಲ್ಲಿ ನೆರವೇರಲಿಂತ ಪ್ರತಿದಿನ ಸಾಯಂಕಾಲ 8 ಗಂಟೆ ಕಾರ್ಯಕ್ರಮ ಪುರಾಣ ಪ್ರವಚನ ಪ್ರಾರಂಭವಾಗಿರೋದ್ರಿಂದ ತಾವುಗಳು ಪರಮ ಪೂಜ್ಯರು ಚರ್ಲಿಂಗ್ ಮಹಾಸ್ವಾಮಿಗಳು ವಿಶೇಷ ರೀತಿಯಲ್ಲಿ ಗೋಶಾಲೆ ಉದ್ಘಾಟನೆ, ಪ್ರಶಸ್ತಿ ಪ್ರದಾನ ಹಲವಾರು ಕಾರ್ಯಕ್ರಮಗಳು ಹಮ್ಮಿಕೊಂಡಿರೋದ್ರಿಂದ ಹಾಗಾಗಿ ಮಕ್ತಂಪುರ ಗ್ರಾಮದಲ್ಲದೆ ಕಲಬುರಗಿ ಎಲ್ಲ ನಾಡಿನ ಎಲ್ಲ ಸಕಲ ಸದ್ಭಕ್ತರು ಕಾರ್ಯಕ್ರಮಕ್ಕೆ ಭಾಗಿಯಾಗಿ ಶರಣರ ಭರವಮೆಗೆ ಪ್ರಾಣ ಜೀವಾಳಯನ್ನು ಹಾಗೆ ಎಲ್ಲರೂ ಕೂಡ ಸಕಲ ಸದ್ಭಕ್ತರು ತಾವು ಬನ್ನಿ ತವರನ್ನು ಕೂಡ ಕರೆತನ್ನೆ ಅನ್ನೋ ಹಾಗೆ ಎಲ್ಲರೂ ಕೂಡ ಆಗಮಿಸಿ ಶ್ರೀ ಗುರುವಿನ ಕೃಪೆ ಪಾತ್ರರಾಗಬೇಕಾಗಿ ವಿನಂತಿಸುತ್ತೇನೆ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಗದ್ದುಗೆ ಮಠದ ಕರ್ತೃ ಶ್ರೀ ರೇವಣಸಿದ್ದೇಶ್ವರ ಜಾತ್ರಾ ಮಹೋತ್ಸವದ ಅಂಗವಾಗಿ ಇಂದಿನ ದಿನ ಶಟಸ್ಥಳ ಧ್ವಜಾರೋಹಣದ ಮುಖಾಂತರವಾಗಿ ಪರಮ ಪೂಜ್ಯರಾದ ಶ್ರೀಮಲ್ಲಿಕಾರ್ಜುನ ಪ್ರಣವ ಸ್ವರೂಪಿ ಶಿವಲಿಂಗೇಶ್ವರ ಮಹಾಸ್ವಾಮಿಗಳವರಿಂದ ಶಟಸ್ಥಳ ಧ್ವಜಾರೋಹಣ ಹಾಗೆ ಶಟಸ್ಥಳ ಧ್ವಜಾರೋಹಣದ ಕಾರ್ಯಕ್ರಮದ ಸನ್ನಿಧಾನವನ್ನು ಅಲಂಕರಿಸಿರುವಂತಹ ಪರಮ ಪೂಜ್ಯ ಶಿವಾನಂದ ಮಹಾಸ್ವಾಮಿಗಳವರು ಪರಮ ಪೂಜ್ಯರ ದೇವ ಸಾನ್ನಿಧ್ಯದಲ್ಲಿ ಹಾಗೂ ನಿಂಬರಗದ ಪರಮ ಪೂಜ್ಯರ ಷಟಸ್ಥಳ ಧ್ವಜಾರೋಹಣ ಮಾಡುವುದರ ಮುಖಾಂತರವಾಗಿ ಜಾತ್ರಾ ಮಹೋತ್ಸವಕ್ಕೆ ಚಾಲನೆಯನ್ನು ನೀಡಲಾಯಿತು. ಇಂದಿನಿಂದ ಸುಮಾರು 13 ದಿವಸಗಳ ಕಾಲ ಹಾನಗಲ ಲಿಂಗೈಕ್ಯ ಹಾನಗಲ ಕುಮಾರ ಮಹಾಶಿವಯವರ ಪುರಾಣ ಹಾಗೂ ಲಿಂಗೈಕ್ಯ ಹಾನಗಲ ಕುಮಾರೇಶ್ವರರ ಗೋಶಾಲೆ ಉದ್ಘಾಟನೆ ಸಮಾರಂಭ ಹಾಗೂ ಗದ್ದುಗೆ ಮಠದಿಂದ ಕೊಡಲ್ಪಡುತ್ತಿರುವಂತಹ ಸಮಾಜ ಸಂಜೀವನಿ ಪ್ರಶಸ್ತಿ ಪ್ರದಾನ ಸಮಾರಂಭ ಹಾಗೂ ಸಾಂಸ್ಕೃತಿಕ ಕಾರ್ಯಕ್ರಮ 10 ಹಲವಾರು ಕಾರ್ಯಕ್ರಮಗಳು ಇದೇ 19/1/2026ರಿಂದ 1/2/2026ರವರೆಗೆ ಅತ್ಯಂತ ವಿಜೃಂಭಣೆಯಿಂದ ಕಾರ್ಯಕ್ರಮಗಳು ನಡೀತಾ ಇರುವಂತಹದ್ದು. ಈ ಎಲ್ಲ ಕಾರ್ಯಕ್ರಮಗಳಿಗೆ ತಾವೆಲ್ಲ ಸಕಲ ಸದ್ಭಕ್ತರು ಆಗಮಿಸಿ ತನುಮನಧನದಿಂದ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕೆಂದು ತಮ್ಮಲ್ಲಿ ಕಳಕಳಿ ವಿನಂತಿಯನ್ನು ತಮ್ಮಲ್ಲಿ ಕೇಳ್ಕೊಂತೇವೆ.